14ನೇ ಜುಲೈ 2024 ನಮ್ಮೆಲ್ಲರ ಪಾಲಿಗೆ ಅಪರೂಪದ ನೆನಪಿನ ದಿನ. 1998, 2000, 2003ನೇ ಸಾಲಿನ SK ವಿದ್ಯಾರ್ಥಿ ಬಳಗ ತಾಳಿಕೋಟೆ ಸಾನ್ನಿಧ್ಯ, ಸಮಾಗಮ ಹಾಗೂ ಗುರುನಮನ ಕಾರ್ಯಕ್ರಮಕ್ಕೆ ಇಂದಿಗೆ ಒಂದು ವರ್ಷ. ಸಮಾಗಮ ನಿಜ, ನಿನ್ನೆ ನಾಳೆಗಳ ಮಧ್ಯ ಅಂದೊಂದು ಅಪರೂಪದ ಸಮಾಗಮ. ಪುಟ್ಟ ಪುಟ್ಟ ಗೆಲುವಿನಲ್ಲಿ ಅರಳುತ್ತಿದ್ದ ಆವತ್ತಿನ ದೊಡ್ಡ ಸಂಭ್ರಮ, ಸಣ್ಣ ಸಣ್ಣ ಸೋಲಿಗೂ ತುಂಬಿಕೊಳ್ಳುತ್ತಿದ್ದ ಕಣ್ಣುಗಳು, ಶಾಲೆಯ ಗಂಟೆಯ ಸದ್ದು, ಹೆದರುತ್ತಲೇ ರೂಢಿಸಿಕೊಂಡ ಶಿಸ್ತು, ಗೆಳೆತನದಲ್ಲಿ ಆಗೀಗ ಮೂಡುತ್ತಿದ್ದ ಕ್ಷಣಗಾಲದ ಮುನಿಸು, ಅದರ ಬೆನ್ನಿಗೇ ಅಡರಿಕೊಂಡು ಬರುತ್ತಿದ್ದ ಅಕಾರಣ ಪ್ರೀತಿ, ದಿನಗಳು ಕಳೆದಂತೆ ಗರಿಗೆದರುತ್ತಿದ್ದ ಕನಸುಗಳು, ಗಮ್ಯದೆಡೆಗೆ ನಡೆಸಿದ ಅದಾವುದೋ ಹುಮ್ಮಸ್ಸು. ಹೀಗೆ ಬಿದ್ದ, ಗೆದ್ದ, ಕಳೆದುಕೊಂಡು ಬೇಸರಿಸಿದ, ಮರೆತು ಮತ್ತೆ ಎದ್ದೋಡಿದ ನಮ್ಮ ಅಕ್ಷರಲೋಕದ ಆ ಎಲ್ಲ ನೆನಪುಗಳು ಇಂದು ಮತ್ತೆ ನಮ್ಮೆದುರು ಸಾಲು ಸಾಲಾಗಿ ಮೆರವಣಿಗೆ ಹೊರಟವೇನೋ ಅನ್ನೋ ಭಾವ ನಮ್ಮೆದುರಿಗಿತ್ತು. ಇಷ್ಟು ದೂರ ನಡೆದು ಬಂದರೂ ನಮ್ಮೊಳಗಿನ ಮಗುವಿನ ಮನಸ್ಸು ಇನ್ನೂ ಅಲ್ಲೆಲ್ಲೋ ಬೆಚ್ಚಗೆ ಆ ಎಲ್ಲ ನೆನಪುಗಳನ್ನು ಹೊದ್ದು ಕೂತಿದೆ ಅನ್ನೋದು ಅವತ್ತು ಖಾತ್ರಿಯಾಗಿತ್ತು. ಅಂದು ಮತ್ತೆ ಮಗುವಾದೆವು, ಮತ್ತೆ ಗೆಲುವಾದೆವು. ಮುಂದಿನ ಹಾದಿಗೆ ಜೀವ ತುಂಬುವ ಅದೆಷ್ಟೋ ನೆನಪುಗಳನ್ನು ಮತ್ತೆ ನಮ್ಮೊಳಗೆ ದಾಖಲಿಸಿಕೊಂಡೆವು. Thanks to everyone. Thanks to that wonderful day. Thanks to all who made that wonderful event happen.
ಮತ್ತೆ ಮತ್ತೆ ಎದುರಾಗುತ್ತಲೇ ಇರೋಣ. ನಿನ್ನೆಯ ನೆನಪುಗಳೊಂದಿಗೆ ನಾಳೆಗಳನ್ನು ಬೆಸೆಯುತ್ತಲೇ ಇರೋಣ. ಅಲ್ಲಿಯವರೆಗೆ ಬದುಕ ಹಾದಿಯ ಖುಷಿಗಳು ಇಮ್ಮಡಿಯಾಗುತ್ತಲೇ ಇರಲಿ ಎನ್ನುವುದು ಪ್ರೀತಿಯ ಆಶಯ. ಎಲ್ಲರಿಗೂ ಶುಭವಾಗಲಿ.